ಏನು ಬೇಕು ರೀ ಸರ? ಅಷ್ಟ ದೋಸೆ, ಇಡ್ಲಿ, ಮಿರ್ಚಿ ಹಿಂಗೆ ಏನಾರ ಐತೇನ್ರಿ ಊಟ ಬಿಟ್ಟು ಮತ್ತೆ? ಹ್ಞೂ ರೀ, ಚಪಾತಿ ಊಟ ಐತಿ, ರೊಟ್ಟಿ ಊಟ ಐತಿ, ಮಿರ್ಚಿ ಮತ್ತು ಮೈಸೂರು ಬೋಂಡ, ಪಲಾವು, ಮಸಾಲೆ ದೋಸೆ, ಇಡ್ಲಿ. ಏನು ಕೊಡಲಿ ರೀ ಸರ ನಿಮಗೆ? ಗಿರಿಜಾ, ನೀನು ಏನು ಊಟ ತೊಗೋತೀನಿ ಏನ್ರ ನಾಷ್ಟ ಹೇಳ್ಬಿಡ್ಲಿ?
ಒಂದು ದೋಸೆ ಹೇಳ್ಬಿಡ್ರಿ ನಂಗೆ, ಒಂದು ಪ್ಲೇಟ್ ದೋಸೆ ಹೇಳ್ರಿ. ನಿಮಗೇನು ಬೇಕು ನೋಡಿ ತೋರಿ.
ಎರಡು ಪ್ಲೇಟ್ ದೋಸೆ ಕೊಟ್ಬಿಡ್ರಿ. ಹ್ಞೂ ರೀ ಸರ್.
ನಾಷ್ಟ ಬೇಡ ಅಂದ್ರೆ ಕೇಳಿಲ್ಲ ನೀವು, ನಾಷ್ಟ ಕರ್ಕೊಂಬಂದ್ರಿ. ಮಂಜು ಸಲಾಗಿಂದ ಬಂದತ ಏನು ಮಾಡೈತೆ ಪಾಪ. ಕಮಲಕ್ಕ ಹೇಳಿ ಬಂದೇನಿ, ಹೊಳ್ಳಿ ಊರಿಗೆ ಹೋಗಿದ್ರೆ ಆಕಿತ್ತು, ನೀವು ಮನೆಗೆ ಹೋಗಿ ಏನ್ರ ಮಾಡ್ತಿದ್ದೆ.
ಏನಾತು ತಗೋ, ಒಂದು ಮುಂಜಾನೆ ಅವ್ರ ಮನೆಗೆ ಬಂದೇವಿ, ಅವ್ರು ಊಟ ಮಾಡಿ ಹೋಗಂದ್ರೆ ಆತ್ರಿ, ಇಲ್ಲ ಹೊಕ್ಕಿ ಅಂತಂದು ಬಂದ್ವಿ. ಹಸ್ಕೊಂಡು ಏನು ಹೊಕ್ಕಿ ಮನೆಗೆ, ಒಂದು ಏನರ ಒಂದು ದೋಸೆ ತಿಂದು ದೊಡ್ಡ ಚಹಾ ಕುಡಿ, ಮಂಜುಗೆ ಏನ್ರ ಕಟ್ಟಿಸ್ಕೊಂಡು ಹೋಗೋಣಂತ.
ಹಾಂ, ಮಿರ್ಚಿಗೆ ಜೀವದನ್ರಿ, ಅವಂಗೊಂದು ಪ್ಲೇಟ್, ಇದು ಕಮಲಾಕರ್ ಮನೆಗೆ ಒಂದು ಪ್ಲೇಟ್ ಮಿರ್ಚಿ ಕಟ್ಟಿಸ್ಬಿಡ್ರಿ.
ಹ್ಞೂ ಹ್ಞೂ ಆತ ಹಂಗಾರೆ ಕಟ್ಟಿಸ್ ಹೋಗೋ ಮುಂದೆ ಪಾರ್ಸಲ್ ತೊಗೊಂಡು ಹೋಗ್ಬಿಡೋಣಂತ. ಏಟಾತು ಇಲ್ಲಿ ಟಮ್ ಟಮ್ ಹತ್ತಿದ್ರೆ ಬಸ್ ಏನು ದಾರಿ ಕಾಯ್ಬೇಕು ಅನ್ನಂಗಿಲ್ಲ ಏನಿಲ್ಲ. ಟಮ್ ಟಮ್ ಹತ್ತಿದ್ವಿ ಅಂದ್ರೆ ಏನು ಅರ್ಧ ತಾಸ್ನಾಗ ಇರ್ತೇವೆ ಊರಾಗ.
ಅವ್ವ ನಿಮ್ಮ ತಂಗಿ ಅಂತ ಬೆರಿಕೆದ ಅವಡು ಸುಧಾರಿಸಿದ್ದ ಬಿಡು. ಅವ್ರ ಅವನ ಮಾತು ಕೇಳೋದು ಬಿಟ್ಟು ಗಂಡನ ಮನ್ಯಾಗಾರ ಚಂದದ ಅಂತ ಮಾಡಿದ್ರೆ ಅಲ್ಲಿ ಇಪರಿ ಜಗಳ ಮಾಡ್ಕೊಂಡು ಮನೆಗೆ ಬಂದು ಕುಂತ್ರ ಏನು ಪರಿಸ್ಥಿತಿ ನೋಡೋರು. ಅತ್ತಿ ಬೆರಕಿಲ್ಲ ಬೇಷಾತು ಅಲ್ರಿ, ಬೆರಕಿದ್ದಾರ ಆದ್ರೆ ಹೋಗಿ ನಿಮ್ಮ ಮನ್ಯಾಗ ಕುಂದ್ರ ಅಂತಾರ ಅವ್ರು. ಏನು ಅವ್ರಿಗೇನು ಕಡಿಮೆ ಆಗೈತಿ? ಇನ್ನೊಂದು ಲಗ್ನ ಮಾಡ್ಬೋದು ಅವ್ರ ಮಗಗೆ. ಅವ್ರು ಈ ಪರಿ ಮಾಡ್ಕೊಂತ ಕುಂತ್ರೆ ಗೊತ್ತಾಗೋದಿಲ್ಲ ನಿಮ್ಮ ತಂಗಿಗೆ. ಏನು ಹೊಟ್ಟೆಗೆ ಏನು ತಿಂತಾಳಕಿ ಗೊತ್ತಾಗತ್ತಾನ ಇಲ್ಲ ಈಕಿಗೆ? ಪಾಪ ಎಷ್ಟು ಹಚ್ಕೋಬೇಕು ಏನು ತಾನ ಮನೆಗೆ ಹೋದ್ರೆ ಅಷ್ಟು ಬಡ್ಕೊಂಡ್ರ ಅವ್ರ ಅತ್ತಿಯಾರು. ಚಂದ ಹೊಂದ್ಕೊಂಡು ಹೋಗೋಕೇನು ದಾಡೆ ಆಕಿಗೆ? ಹೊಲಕ್ಕೆ ಹೋಗೋಣಂಗಿಲ್ಲ, ಮನೆಗೆ ಹೋಗೋಣಂಗಿಲ್ಲ, ಚಂದ ಮನ್ಯಾಗ ಮಾಡ್ಕೊಂಡು ಹೋಗಂದ್ರೆ ಬೇರೆ ಅಕ್ಕ ಅಂತ ಬೇರೆ ನೋಡಕಿದ ಎಷ್ಟರ ತಿಂಡಿ ಬಿಡಕಿದ್ದಾಳಿಕಿ. ಎಲ್ಲ ನಿಮ್ಮ ಅವನ ಕಲಿಕೆ ನೋಡೋಕಿಗೆ ಹೋಗಿ ನಾಟಕ ಹೇಳ್ರಿ ಅವ್ರು ನಿಮ್ಮ ಅವ್ಗ ಆಕಿಗೆ.
ಅಲ್ಲಿ ಗಿರಿಜನ ಏನು ಹೇಳಿ ಅವ್ರಿಗೆ, ತಮ್ಮ ಜೀವನ ತಮಗೆ ಕಬರಾಕತನ ಇಲ್ಲ ಅಲ್ಲ. ಎಷ್ಟು ಮನ್ಯಾಗ ಎಲ್ಲ ಆಳಿಟ್ಟು ಕೆಲಸ ಮಾಡಿಸ್ತಾರೆ ಹೊಲ್ದಾಗ ಅವರು. ಇವರು ಆಳಿಂದ ಹೋಕ್ಕಾರ ಅವ್ರು ನೆಗೆನ್ಯಾರ ಆದ್ರೆ ಏನು ಹೊಲ್ದಾಗ ಏನು ದುಡಂಗಿಲ್ಲ ಏನಿಲ್ಲ. ಆಳಿಂದ ಹೋಗಾಕ ಇಷ್ಟು ನೋಡಿ ಅವಕ್ಕೆ ಅಲ್ಲ, ನಮಗೇನು ಸ್ವಂತ ಮನೆ ಐದು ಒಂದಿಟ್ಟು ಹೊಲ ಹಾಕಿ ಮದ್ವೆ ಸಂಬಂಧ ಮಾರಿ ಕುಂತೇವಿ, ಈಗ ಮಂದಿ ಹೊಲ್ದಾಗ ದುಡಿದು ನಮಗೆ ಹತೈತಿ. ಏನು ನೋಡು ಹಿಂಗೆ ಏನು ಇವ್ರಿಗೆ ಏನು ಹೇಳ್ಬೇಕು ಥ ಒಂಥರ ಮನ್ಸಿಗೆ ಬೇಜಾರಾಗ್ಬಿಡುತ್ತೆ ನೋಡಂಗೆ.
ಈ ಹೊಲ್ದಾಗ ಕೆಲಸ ಮಾಡಕತ್ತಿರ್ತಾರಲ್ಲ ಒಟ್ಟು ನಿಂತ ಹಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಕಳೆ ಚಂದ ತೆಗೀರಿ ಅಂತಂದು ಹೇಳಾಕಿನ ದಾಡೆ ಇದಕ್ಕೆ. ಏ ಯವ್ವ ನಮ್ಮಂಥವ್ರಾಗಿದ್ರೆ ಏನು ಬಿಡು, ಅವ್ರ ಹತ್ತಿರ ಅಂತ ಚಲೋ ಹೊಂದ್ಕೊಂಡು ಹೋಗಿದ್ವಿ. ಯವ್ವ ನಮ್ಮ ಅತ್ತಿನೂ ಐತೆ ನಾವು ಹೊಂದ್ಕೊಂತೀವಿ ಅಂದ್ರೆ ನಮ್ಮನ್ನ ಏನು ನಾತಂದು ನಾಯಿ ಅಂತ ಅವ್ರು ನಿಮ್ಮ ಅವ್ವ ಎಷ್ಟರ ಮಾತಾಡ್ತಿದ್ದಾರ ಏನು ತಾನ. ಅಲ್ಲ ನಿಮ್ಮ ಅಣ್ಣನ ಹೆಂಡತಿ ಒಂದು ರೊಟ್ಟಿ ಕಮ್ಮ ಬಡದು ಹಾಕೋದಿಲ್ಲ, ಅದನ್ನು ನನಗರ ಏನು ಗೊತ್ತ. ರೇಣವನ್ ರೇಣವ ಮೊನ್ನೆ ಅವ್ನು ಅವ್ನು ಅವ್ರ ಮನೆ ಮುಂದೆ ಅದಕ್ಕೆ ಬರಾಕತ್ತಿದ್ಲಂತ, ಗಿರ್ನಿಗೆ ಹೋಗಿ ಬರಾಕತ್ತಿದ್ಲಂತ. ಮನ್ಯಾಗ ನಂಗೆ ಮಾಡಿ ಹಾಕೋದು ಆಗೋದಿಲ್ಲ, ರೊಟ್ಟಿ ಪಲ್ಯ ಬೇಕಂದ್ರೆ ನೀವ ಮಾಡಿಡ್ರಿ ನನಗೂ ಅಂತ ಅಂತ ನೋಡಕ್ಕೆ ನಿಮ್ಮ ಅಣ್ಣನ ಹೆಂಡತಿ ಎಷ್ಟರ ಬೇರೆಕಿರ್ಬೇಕು.
ಅವ್ರದವ್ರು ಅಂತಾರ ಬಿಡು. ಅಲ್ಲ ಇಲ್ಲಿ ಅಲ್ಲ, ಬಿಸಿ ರೊಟ್ಟಿ ಹಂಚನಾಗಿನು ಬಿಸಿ ಬಿಸಿ ಅವ್ರ ರೊಟ್ಟಿ ತಾಟಿಗೆ ಹಾಕಿ ಊಟಕ್ಕೆ ಹಚ್ಚಿ ಕೊಟ್ರೆ ನೀ ಬ್ಯಾಡ ನಿನ್ ಒದ್ದೆ ಹೋದ್ಲಕ್ಕಿ ಅನ್ಭವಿಸ್ಲೇಳ. ಯಾರು ಹೆಂಗೆ, ಯಾರು ಒಳ್ಳೆಯರು, ಯಾರು ಕೆಟ್ಟಾರೆಲ್ಲ ಗೊತ್ತಾಕತಿ, ಹೌದಿಲ್ಲ?
ಅಂದೇನು ವಯಸ್ಸಾದ ಕಾಲಕ್ಕೆ ಬೇಡ ಚಂದಂಗ ಹೊಟ್ಟೆತುಂಬ ತಿಂದು ಚಂದಾಗ ಇರಲಿ, ಮೊಮ್ಮಗನ ಮುಂದೆ ಕಟ್ಕೊಂಡು ಅಂತ ನಾವು ಹೊಲಕ್ಕೆ ಹೋಗ್ತೀವಿ, ಮನೆ ಮುಂದೆ ಇರಲಿ ಅಂತ ಮಾಡಿದ್ರೆ ಪರಿ ಮಾಡಿದ್ರೆ ಹೋಗಲ್ರಕ್ ನಾವ್ರ ಏನು ಮಾಡೋದು. ಈಕಿ ನೋಡಿಕಿನ ಬಂಗಾರ ನನಗೂ ಅನ್ನಿಸ್ತದ, ಬಂಗಾರದ ಸಂಬಂಧ ಈಕಿ ಬಂದಾಳ ಅಂದ್ರೆ ಏನೋ ತಗಲೈತ ಅನ್ನಿಸ್ತು, ಹಂಗೆ ಆತ ಅದು ಖರೇನ ಆತದ.
ಎರಡು ಪ್ಲೇಟ್ ಮಸಾಲ ದೋಸೆ ತಗೋರಿ ಸರ. ಸರ ಮತ್ತೇನು ಬೇಕು ರೀ? ಮಾತಾಡ್ರಿ, ಇದನ್ನ ತಿಂದ ಮ್ಯಾಗ ಹೇಳ್ತೀವಿ ಮತ್ತೇನ್ರ ಬೇಕಾದ್ರೆ. ಹ್ಞೂ ರೀ.
ಇವು ಪಾಪ ಏನರ ತಿಂತಾನಿಲ್ಲ, ನಮ್ಮ ಕಮಲಾಕ್ ಬಿಡೋದಿಲ್ಲ, ಏನ್ರ ಮಾಡಿಕೊಟ್ರಿ ತಾ ತಿಂದಿರ್ತಾನ, ದಾರಿ ಕಾಯ್ತಿರ್ತೈತೆ ಬಾಗಲ್ದಾಗ ಕುತ್ಕೊಂಡು ನಮ್ಮ ಅವ್ವ ಬಂದಿಲ್ಲ ನಮ್ಮ ಅಪ್ಪ ಬಂದಿಲ್ಲ ಅಂತೇಳಿ.
ಅಜ್ಜಿ ಮರ ಮರ ಅಂತಿತ್ತು ಅಯ್ಯೋ ಪಾಪ ಹುಡುಗರ್ನ ಬಿಟ್ಟು ಬರಾಕ.
ಆಡ್ತಿರ್ತಾನೆ ನಾಳೆ ಪಾಪ ಕಮಲಾಕರ್ಗೆ ಹೇಳಿ ಬಂದೇವ ಅಂತಂದ್ರೆ ಅವ್ರು ಪಾಪ ಲಕ್ಷ ವಯಸ್ಸಿ ಪಾಪ ಕರ್ಕೊಂತಾರ, ಏನಾರ ಮಾಡಿಕೊಟ್ಟಿರ್ತಾರ, ತಿಂದಿರ್ತಾನ. ಅವೇನು ಕಮಲಾಕರ್ ಮನ್ಯಾಗಿದ್ರು ನಮ್ಗೆ ನೆನ್ಸೋದಿಲ್ಲ ಅವ.
ಅವ್ರು ದೊಡ್ಡವ ಅಜ್ಜಿ ಅದಾನ, ಹಂಗೆ ದೊಡ್ಡವ ಹಿಂಗೆ ದೊಡ್ಡವ ಅಂತ ಮಾತು ಹೇಳ್ ಹೇಳ್ತಿರ್ಬೇಕು ಕಮಲಾಕನ ಕಡೆ. ಈಗ ಮನೆಗೆ ಹೋಗಿನಲ್ಲ ಅವಾಗ ಹೇಳ್ತಾ ಕಮಲಾಕ ಹಿಂಗೆ ಅಂದ ಮಂಜು ಹಿಂಗಿಲ್ಲ ಅಂತೇಳಿ ಮಾತಾಡಿದ್ದೆ ಹೇಳ್ತಾ. ಅಲ್ರಿ ಮತ್ತೀಗ ಹೆಂಗೆ ಮಾಡೋದು, ಈಗ ಏನು ಹೇಳೋದು ಹೆಂಗೆ, ಮನೆಗೆ ಹೋದ್ಮ್ಯಾಗ ಏನು ಅವ್ರು ತಾವಾಗಲೇ ಮಾತಾಡೋತಾನೆ ನೀವು ಸುಮ್ಮನೆ ಕುಂದಿರ್ತೀರೋ ಹೆಂಗೆ, ಮತ್ತು ಏನು ಹಿಂಗೆ ಹೋಗಿದ್ವಿ ಹಿಂಗಂದ್ರೆ ಅಂತಂದು ಮತ್ತೆ ಹೇಳೋಣ ಹೆಂಗೆ ಮಾಡೋನು?
ಏ ಹೇಳುವಂಗಿಲ್ಲ ತಡಿ, ಅದು ತಾನ ಹೊರಬೀಳ್ತದೆ ತಡಿ. ಅದು ಅವ್ರು ಇನ್ನೊಂದು ಎರಡು ದಿನದ ಬರ್ತೇನೆ ಅನ್ನತ್ತಾರ ಅವ್ರೆ. ಬರ್ಲಿ ತಡಿ, ಬಂದ ಮ್ಯಾಗ ಏರ್ಗೈ ತೊಗೊಂತೀನಿ ಅವ್ರಿಗೆ, ಹಂಗ ಹಂಗ ಅಲ್ಲಿ ತಡಿ.
ಅಲ್ರಿ ಹೋಗಿ ಬಂದು ಸುಮ್ಮನೆ ಕುಂತೀನ ಅಂತಂದು ನಿಮ್ಮ ಅವ್ವ ನನ್ನ ಜೊತೆ ಜಗಳ ಮಾಡ್ತಾಳೆ ಯಪ್ಪ, ನಾ ಏನು ಮಾಡಲಿ?
ಏ ಜಗಳ ಮಾಡ್ತಾನೆ ಹೇಳ್ತೀನಿ ನಾಳೆ, ನಾನೇ ಹೇಳ್ಬೇಡ ಅಂತ ಹೇಳಿದ್ನೆ. ನಿಮ್ದೆಲ್ಲ ಹುಳುಕು ಹೊರಗೆ ಬೀಳ್ಬೇಕಲ್ಲ ನಿಮ್ಮ ಬಾಯಾಗಿಂದ ಬರ್ಲಿ ಅಂತೇಳಿ ನಾನಾ ಸುಮ್ಮನೆ ಇರ್ಸಿದ್ನೇಕಿನ ಆಕೆಲ್ಲ ಹೇಳ್ತೀನಿ ಅಲ್ಲ ಅಂತೇಳಿ ನಾನೇ ಹೇಳ್ತೀನಿ, ಸುಮ್ಮನೆ ಇರು ನೀನು. ಇನ್ನೂ ಏನೇನು ಅಂತಾರೆ ತಡಿ, ಸುಮ್ಮನೆ ಇರು ಅವ್ರು. ಏನು ಇಟಕ ಇವ್ರದ್ದು ಇಟ ಐತ, ಇನ್ನೂ ಏನೇನು ಪ್ಲ್ಯಾನ್ ಅದಾವ ಇಬ್ರು ತಾಯಿ ಮಗಳು ನೋಡೋಣ ತಡಿ. ಈಗ ಅಣ್ಣಗೆ ಹೇಳಿದ್ರ ಉಪಯೋಗ ಇಲ್ಲ, ಅವನು ಅವ್ರ ಬಾಲ ಬಡ ಅವನ ಹಂಗೆ ಅವನು ಏನು ಉಷ್ಟ್ರು ಕಿತಾಪತಿ ಮಾಡಿ ಮತ್ತೆ ಎಲ್ಲಿ ಓಟು ಹಂಚ್ಕೋತಾರೆ ಯಾರಿಗೆ ಗೊತ್ತು.
ಏ ಗೊತ್ತನಾರಲ್ ಬಿಡವ್ರು ಮೊದ್ಲು ಏ ಹಂಗಿಲ್ ಬಿಡ ಅಂತಿದ್ದೆ ನಾನು. ಐವತ್ತು ಸಾವಿರ ತೊಗೊಂಡು ನಮ್ಮ ಮೇಲೆ ಹಾಕಿ ಯಾವಾಗ ಇದು ಮಾಡಿದ್ನಲ್ಲ ನಿಮ್ಮ ಅಣ್ಣ, ಅವಾಗಿಂದ ಅವ್ರ ಮ್ಯಾಗಿಂದ ನಂಬಿಕೆನ ಹೋಗ್ಬಿಟ್ಟತ್ ನೋಡು. ಉಪಯೋಗ ಇಲ್ಲ ಬಿಡ ಅವ್ರು. ಅವ್ರು ಒಟ್ಟು ಹಂಗೆ ಶೋಕಿ ಮಾಡ್ಕೊತ ಹೋಗುವಾರ, ಅವ್ರು ದುಡ್ದು ಗಳಿಸ್ಬೇಕು ಅನ್ನೋದೇ ಇಲ್ಲ ಒಟ್ಟೆ. ಹಸಿ ಕಟ್ಟಿಸ್ಕೊಂಡು ಹೋಗಕ್ಕೆ ಬರ್ತಿತ್ತು, ಮನೆಗೆ ಹೋಗೋರಾಗ ಮೆತ್ತಾಗ ಆಗೇ ಬಿಡ್ತಾವ್ರಿ ಇವು.
ಏ ಮೆತ್ತಗಾದ್ರೆ ತಿನ್ನೋದಿಲ್ಲವ, ಕುರುಮ್ ಕುರುಮ್ ದಾಸ್ಬೇಕಂತನವ. ಇದನ್ನ ಮಿರ್ಚಿ ಕಟ್ಟಿಸ್ಕೊಂಡು ಹೋಗೋಣ, ಜೀವದ ಮಿರ್ಚಿಗೆ ತಿಂತಾನ, ಒಟ್ಟು ಚಾ ಅದು ಕಾಸು ಕೊಡು ಅಂತ ತಿಂದು ಒಟ್ಟು ಚಾ ಅದು ಕುಡಿವಲ್ಲಕ್ಕ.
ಹ್ಞೂ ರೀ, ಹೋಗುತ್ಲೆ ಅದನ್ನ ಕೇಳ್ತಾನೆ. ಬುಧವಾರ ಸಂತೆಗೆ ಹೋಗಿರ್ತೀವಲ್ಲ, ಮಿರ್ಚಿ ತರ್ಬೇಕಿಲ್ಲ ಬಜ್ಜಿ ತರ್ಬೇಕಿಲ್ಲ ಅಂತ ಕೇಳ್ತಾನ. ಇಲ್ಲ ಗೋಬಿ ಮಂಚೂರಿ ಬೇಕಂತಾನ. ಇಲ್ಲೇನು ಗೋಬಿಗೆ ಮಂಚೂರಿ ಇರಾಕಿಲ್ರಿ.
ತಡಿ ಅಣ್ಣ ಬಾಯ್ಲೆ ಹೇಳ್ರಿ ಸರ್, ಏನು ಕೊಡಲಿ? ಗೋಬಿ ಮಂಚೂರಿ ಅದಾವನ್ರಿ ಸರ? ಇಲ್ರಿ, ಮಿರ್ಚಿ ಬಜ್ಜಿ ಮೈಸೂರು ಬಜ್ಜಿ ಅದಾವ್ರಿ. ಹೌದನ್ರಿ? ಹಾಂ ಆಯ್ತು ತಗೋರಿ ಹಂಗಾರೆ. ಹೋಗೋ ಮುಂದೆ ಒಂದು ಎರಡು ಪ್ಲೇಟ್ ಮಿರ್ಚಿ ಬಿಸಿ ಬಿಸಿ ಅದಾವಿಲ್ರಿ ಮತ್ತೆ? ರೀ ಸರ್, ಈಗ ಬಿಸಿ ಮಾಡತ್ತಾರ್ರಿ. ಬೇರೆ ಬೇರೆ ಎರಡು ಪ್ಲೇಟ್ ಮಿರ್ಚಿ ಕಟ್ರಿ, ಇವನ್ನ ಮೈಸೂರು ಬಜ್ಜಿ ಎರಡು ಪ್ಲೇಟ್ ಕಟ್ಬಿಡ್ರಿ ಬೇರೆ ಬೇರೆನ. ಹ್ಞೂ ರೀ ಸರ್. ಕಮಲಾಕರ್ ಮನೆಗೆ ಮೈಸೂರು ಬಜ್ಜಿ, ಆಮೇಲೆ ಇದು ಮಿರ್ಚಿ ಕಟ್ಸೀನಿ, ನಮ್ಮ ಮನೆ ಮೈಸೂರು ಬಜ್ಜಿ ಮಿರ್ಚಿ ಕಟ್ಟಿಸೇನಿ ನೋಡು.
ಹ್ಞೂ ರೀ, ಆತಾಳ್ರಿ. ತಿನ್ವಲ್ಲಕ್ಕ ಅವನು ಹೋದ್ಮ್ಯಾಗ ಬೇಕ್ರಿ ತಂಬ ಅಂತ ಎಲ್ಲಿ ತಿಂತಾನ, ಒಂದೊಂದು ಬ್ರೆಡ್ ತಿಂತತಿ, ಒಂದು ಎರಡು ಬಿಸ್ಕಿಟ್ ತಿಂದಂಗೆ ಮಾಡ್ತಾನ. ಮಿರ್ಚಿ ಆದ್ರೆ ತಿಂತಾನ ಬಿಡು, ಬಿಸಿ ಇರ್ತಾವು, ತಿಂತಾ ತಿನ್ವಲ್ಲಕ್ಕ ಮನೆಗೆ ಹೋದ್ಮ್ಯಾಗ ಬಡ ಬಡ ಹಾಕಿ ಕೊಟ್ರಾತ.
ತೊಗೋತೇನಿ ನಾ ಮತ್ತೆ ಏನು ಇದು ಬಜ್ಜಿ ಗಿಜ್ಜಿ ತೊಗೊಂತೀನಿ ಗಿರಿಜಾ?
ಏ ಏನು ಬೇಡ್ರಿ ಸಾಕು, ಇದು ಮಸಾಲೆ ದೋಸೆ ಹೊಡೆ ತುಂಬ್ತು, ಏನು ಬೇಡ.
ಬಿಡ್ಲಿ ಹಂಗಾರೆ?
ಹ್ಞೂ ರೀ, ಹೇಳ್ಬಿಡ್ರಿ ಚಾ ಹಂಗಾರೆ.
ಎರಡು ಕಪ್ ಚಾ ಕೊಡ್ರಿ. ಹ್ಞೂ ರೀ ಸರ್.
ಏ ಈಗ ನಾನು ಸರೋಜ ಮನೆಗೆ ಹೋಗಿದ್ವಲ್ಲ ನೀವು ನಾನು, ಈಗ ಅವ್ರೇನ್ರ ಮತ್ತೆ ಹಿಂಗೆ ನಿಮ್ಮ ವೈನಿ ನಿಮ್ಮ ಅಣ್ಣಾರು ಬಂದಾರಂತ ಮತ್ತೆ ಫೋನ್ಗೀನ್ ಹಚ್ಚಿದ್ರಂದ್ರೆ?
ಜಗಾಡ ಬಂದಾಳಕಿ, ಯಾಕೆ ಏನು ಫೋನ್ ಹಚ್ತಾರ ಅವ್ರು? ಹೋಗಿ ಕುಂದ್ರವಲ್ಲ ಕಾಳು ಅಂತಂದು ಮಾವಾರ ಬೇದಾರ ಅಂತಂದು ಹೇಳಿಲ್ಲ ಅವ್ರ ಅತ್ತಿಯರು. ಹಚ್ಚೋದಿಲ್ಲ ಹೇಳ ಅವ್ರು. ಈಕೆ ಹಂಗೆ ಬಂದಿದ್ರಂದ್ರೆ ಹಚ್ಚಿ ಹೇಳ್ತಿದ್ರ ಅವ್ರು. ಈಕೆ ಜಗಳ ಮಾಡಿ ಬಂದಾಲ್ಲ, ಈಕಿನಾಗ್ಲಿ ಬರ್ಲಿ ಅಂತಂದು ಸುಮ್ಮನೆ ಬಿಟ್ಟಾರ ಅವ್ರು. ಏ ಹಚ್ಚೋದಿಲ್ಲ, ನೀ ಹೆದ್ರಾಕ ಹೋಗ್ಬಿಟ್ಟು ಸುಮ್ಮನೆ ಇರು ನೀನು. ಏನು ನೀ ತಪ್ಪು ಮಾಡಿ ಅವ್ರು ಮಾಡ್ಯಾರ, ತಪ್ಪು ಮಾಡಿದಾರ ಅಡ್ಡಾಡಕತ್ತಾರ ಅಲ್ಲಿ, ನೀ ಏನು ಸುಮ್ಮನೆ ಇರು. ಸೀಟ್ ತಂದಿದ್ದಿಲ್ಲ, ಎಲ್ಲಿ ಇಟ್ಟಿದ್ನ?
ಏ ಕೈ ತಗೊಂಬರಕ್ಕೆ ಹೋದ್ನ್ಯಾ, ಅಲ್ಲಿ ಟೇಬಲ್ ಮ್ಯಾಗಿಟ್ಟೆ ನೋಡ, ಐತಲ್ಲೇ ಇದ್ರಿಗೆ ಕಾಣತತ್ ನೋಡು.
ಹೌದನ? ಮತ್ತು ನಾ ಎಲ್ಲಿ ಎಲ್ಲೇ ಮತ್ತು ಬಸ್ ಗಿಸ್ನೆ ಬಿಟ್ಟೇನ ಅಂತ ಮಾಡಿದ್ದೆ.
ಇಲ್ರಿ.
ಮತ್ತೇನು ಕೊಡ್ಲಿ ರೀ? ಮತ್ತೇನು ಬೇಡ್ರಿ, ಬಜ್ಜಿ ಮಿರ್ಚಿ ಹೇಳಿದ್ನಲ್ರಿ, ಎರಡು ಪ್ಲೇಟ್ ಅವ್ನು ಕಟ್ರಿ, ಬಿಲ್ ಹಾಕ್ಬಿಡ್ರಿ ಅಷ್ಟು. ಹ್ಞೂ ರೀ ಸರ್, ಆತು ರೀ.
ರೀ ಬಸ್ ಇದ್ರೆ ಬಸ್ಸಿಗೆ ಹೋಗ್ಬಿಡೋಣ ತಗೋ. ಟಮ್ ಟಮ್ ಬಸ್ ಬಿಡೋಕಿನ್ನ ಮುಂದೆ ಬಿಡ್ತಾವ ಅವು, ತುಂಬಕಲ್ಲ ತುಂಬಿದ ಮ್ಯಾಗ ಬಿಡುವಾರ ಅವರು ಟಮ್ ಟಮ್. ಮತ್ತು ಹೊತ್ತಕತ್ ನೋಡಿ ಹೊಳ್ಳಿ ಊರಿಗೆ ಹೋಗಾಕ.
ಆತಳ, ಬಸ್ ಇದ್ರೆ ಬಸ್ಸಿಗೆ ಹೋಗೋಣ, ಮತ್ತು ಬಸ್ ಅಕಸ್ಮಾತ್ ಇರಲಿಲ್ಲ ಅಂದ್ರೆ ಅದ್ರ ಸಂಬಂಧ ಹೇಳಿದೆ ನಾನು.
ಇರ್ತಾವಲ್ರಿ ಈಗೇನು ಬಸ್ ಇರಾಕಿಲ್ಲ, ಇರ್ತಾವ ಜಗ್ ಇರ್ತಾವ ಈಗೇನು ಬಸ್. ಆತೋರಿ ಪಾರ್ಸಲ್ ಕಟ್ಟಿಸಿ ತಗೋರಿ ಹೋಗುಣಂತ.
ಇನ್ನು ಕಮಲಾಕರಿಗೆ ಅದಷ್ಟು ಹೇಳಿ ಎಲ್ಲ ಅಷ್ಟೇ ಇರು ನೀನು. ಮತ್ತು ಹೊರಗೆ ಯಾರಿಗೂ ಓನ್ಯಾಗ ಹೇಳ್ಬೇಡ ಹಿಂಗೆ ಹೋಗಿದ್ದೇನೆ ಅಂತ. ಯಾರು ಕೇಳಿದ್ರೆ ಮತ್ತು ಹಿಂಗೆ ಹೋಗಿದ್ದೆ ಅಂತ ಹೇಳ್ಬೇಡ ಅವರಿಗೆ, ತೋರ್ಸಕ್ಕೆ ಹೋಗಿದ್ದೆ ಅಂತಲೇ ಹೇಳು. ಕಮಲಾಕರಿಗೆ ಹೇಳು, ಹಿಂಗೆ ಹಿಂಗಾತಕ್ಕ ಕಮಲಕ್ಕ, ಮತ್ತು ಹಿಂಗೆ ಹೇಳಿದ್ರು ಅವ್ರು ಅಂತಂದು ಕಮಲಾಕರಿಗೆ ಹೇಳು. ಪಾಪ ಎಷ್ಟು ನಮ್ಗೆ ಕಷ್ಟ ಕಾಲಕ್ಕೆ ಹಾಕಾರ ಅವ್ರು, ನಮ್ಮ ಮನೆಯಿಂದ ಅವ್ರಿಗೆ ಹೇಳ್ದ ಯಾರಿಗೆ ಹೇಳ್ಬೇಕು ಹೇಳಿ. ಹಿಂಗೆ ಹಿಂಗೆ ಅಂದ್ರೆ ಹಿಂಗೆ ಹಿಂಗಿಲ್ಲ ಕಮಲಕ್ಕ, ಮತ್ತು ಹಿಂಗೆ ಮಾಡ್ಬೇಕಂತ ಮಾಡೇವಿ ಅಂತ ಹೇಳಿ ಅಕ್ಕರಿಗೆ. ಮತ್ತು ಅವ್ರು ಏನು ಹೇಳ್ತಾರ, ಅವರಿಂದ ಹೊಳ್ಳಿ ನಮಗೆ ಏನರ ಮತ್ತು ಹೇಳ್ತಾರ ಅವ್ರು ಹಿಂಗೆ ಮಾಡ್ರಿ ಹಂಗೆ ಮಾಡ್ರಿ ಅಂತಂದು ಕೇಳೋಣ ಅಂತ, ಹೌದಿಲ್ಲ?
ಏ ಇಲ್ಪ ಯಪ್ಪ, ಹೇಳಕ್ಕೆ ಹೋಗೋದಿಲ್ಲ ನಾನು. ಕಮಲಕ್ಕಗೆ ಅಷ್ಟೇ ಹೇಳ್ತೇನೆ. ಈಗ ಇದನ್ನ ಮಿರ್ಚಿ ಬಜ್ಜಿ ಕೊಡಕ್ಕೆ ಹೋಗಿನಲ್ಲ, ಮಂಜುಗೆ ಹಾಕಿ ಕೊಟ್ಟು ಕಮಲಾಕರ್ ಮನೆಗೆ ಹೋಗಿ ಕೊಡಕ್ಕೆ ಹೋಗಿನಲ್ಲ, ಅವಾಗ ಹೇಳೇ ಬರ್ತೇನೆ ಹಿಂಗೆ ಹಿಂಗೆ ಆತು ಕಮಲಕ್ಕ ಅಂತೇಳಿ.
ಹ್ಞೂ ಆತು ಬಾ, ಹಾಗಾರೆ ಹೋಗೋಣ ಬಾ, ಬಸ್ಸಿಗೆ ಹೊತ್ತಕತಿ.
ಅಲ್ಲ ಮತ್ತು ಪಾರ್ಸಲ್ ಕಟ್ಟಿದ್ದು ಮಿರ್ಚಿ ಅದು
ಬಿಲ್ ಕೊಟ್ಟು ಇಸ್ಕೊಂಡು ಹೋಗೋಣ ಅಂತ, ಬಾ, ಅಲ್ಲೇ ಕೊಡ್ತಾರ ಬಾ.
ಹ್ಞೂ ಹ್ಞೂ ಆತು ನಡ್ರಿ ಹಂಗಾರೆ. ಬಿಡು ಬರ್ರಿ, ಅಷ್ಟೊತ್ತು ಮಾಡ್ತೀರಿ ಬಸ್ ಇಳ್ಯಾಕ.
ಏ ನಿಂದ್ರ ಮಾರೇ, ಏನು ಇಳಿರಾಗ ಹಾಲು ಮುರ್ಕೊಂದಿನ ಬಿದ್ದು, ತಡಿ ತಡಿ. Right right.
ಏನು ಮಾಡಕತ್ತ ಮಂಜು? ಯಾಕ ಬಸ್ ಸ್ಟ್ಯಾಂಡಿಗೆ ಬರೋವ್ರಿ ಅವ, ಬಂದು ನಿಂದ್ರ ಅವ ಯಾಕ ಬಂದಿಲ್ಲ ನೋಡು.
ಯಾಕ ಬಂದಿಲ್ಲ ಅವ, ಬರೋ ಯಾಕ ಆಟದ ಲಕ್ಷಕ್ಕೆ ಬಿದ್ದಿರ್ಬೇಕ, ಏನು ಗುಂಡು ಗಿಂಡ ಆಡಾಕತ್ತಿರ್ಬೇಕು, ಸಾಯಂಕಾಲ ಅದು ಹೊಡಿತಿರ್ಬೇಕು ಹುಡುಗರು. ಇಲ್ಲ ಕಮಲಾಕರ್ ಮನೆ ಮುಂದೆ ಏನಾರ ಆಡ್ತಿರ್ಬೇಕು. ಕಮಲಾಕರ್ ಹಂಗೆ ಬಿಡುದಿಲ್ಲ ಅವ್ರು. ಹೇಳಿ ಬಂದ್ವಿ ಅಂದ್ರೆ ಇಲ್ಲೇ ಬಾಕಲ್ದಾಗ ಆಡಂತ ಏನ್ರ ಹೇಳಿದ್ದಾರ, ಅವ್ರ ಮನೆ ಬಾಕಲ್ದಾಗ ಆಡಕತ್ನಂದ್ರೆ ಬಿಡುದಿಲ್ಲ ಅವ್ರು. ಆಡೋ ನಾವು ಹೋಗಿ ಬಂದೇವು ಕಮಲಕ್ಕ ಕರ್ಕೊಂಡು ಹೋಗ್ತೀವಿ ಅನ್ನೋ ತನ್ನ ಪಾಪ ಅವ್ರು ನೋಡ್ಕೊಂತಿರ್ತಾರ. ಹಂಗಾಗಿ ಈತ ಬ ಬಿಟ್ಟಿರಕ್ಕಿಲ್ಲ ಅವ್ರು.
ನ್ಯಾನು ಓನ್ ಓನ್ ತಿರುಗ್ತತ್ ಹಂಗೆ ಆಡಾಕ್ ಬಿಟ್ರೆ ಸಾಕು, ಕೆರೆ ಅನ್ನಂಗಿಲ್ಲ. ಇದೇನ ಓನ್ ಒಂದು ಓನ್ ಉಳಿಯಂಗಿಲ್ಲ ನೋಡು. ಸಾಯಂಕಾಲ ತೊಗೊಂಡು ತಿರುಗಿದ್ದ ತಿರುಗಿದ್ದ ರಾತ್ರಿ ಚಂದ ನಿದ್ದೆ ಸತಿ ಮಾಡಂಗಿಲ್ಲ. ಯವ್ವ ಕಾಲು ಹರ್ಯಾಕತ್ತವ, ಯವ್ವ ಕೈ ನುಸಾಕತ್ತವ, ಕಾಲು ಹೆಚ್ಚಿಗೆ ಬೇ ಯವ್ವ ಅಂತೇಳಿ ನಮಗೆ ಸತಿ ನಿದ್ದೆ ಮಾಡಿ ಕೊಡೋದಿಲ್ಲ. ಕಾಲು ಹೆಚ್ಚಿಗ ಕೈ ಹೆಚ್ಚಿಗ ಅಷ್ಟು ಇದು ಮಾಡ್ತತಿ.
ಬಾ ಬಡ ಬಡ ಬಾ.
ಹ್ಞೂ ನಡ್ರಿ ನಡ್ರಿ ಬರ್ತೇನೆ. ಕೈಯ ಚೀಲ ಐತಿ, ಬರ್ತೇನೆ ನಡಿ ಸಾವಕಾಸ. ಹುಷ್ ಯವ್ವ ರಗಡ ಆತ್ವ ಯವ್ವ. ಎಲ್ಲಾರು ಹೋದ್ರು ನಮ್ಮ ಮನೆ ನಮಗೆ ಚಂದವ ಯವ್ವ. ಬಂದು ಯಾವಾಗ ಮನ್ಯಾಗ ಕುಂತೀವಿ ಅನ್ನಿಸ್ತತ್ ನೋಡು. ವಾ ರಗಡ ಆತ್ವ. ಒಂದು ಮುಂಜಾನೆ ಹತ್ತುವರೆ ಮನೆ ಬಿಟ್ಟೇವಿ, ಸಂಜೆ ಆತು. ವಾ ಬ್ಯಾಸರನ ಆತಂದೆ ತಗಡೆ ಬಸ್ಸಿನ ಸಂಬಂಧ ಸಾಕಾಗ್ಬಿಡ್ತೈತಿ. ಮನ್ಯಾಕವು ಟೈಮ್ ಸರಿ ಬಸ್ ಸಿಕ್ಕವು, ಒಟ್ಟ ಗದ್ಲಿದ್ದಿದ್ದಿಲ್ಲ, ಸೀಟು ಸಿಕ್ಕವು, ಯಾಕ ಗದ್ಲಿದ್ದಿದ್ದಿಲ್ಲ, ನಿಂತು ಹೋಗುತ್ತಪ್ತವ ಇವ. ಮಂಜು ಯಾಕೆ ಎಲ್ಲಿ ಹೋಗೈತಾನ ನೋಡು, ಕಮಲಾಕರ್ ಮನೆ ಬಾಕಲ್ದಾಗ ಏನು ಆಡಕತ್ತಾನ ಏನು ಮಾಡ್ಯಾನ. ನಾವು ಇದು ಈಗ ಬಂದೇವಿ, ಹೋಗ್ಯಾರ ಕರ್ಕೊಂಡ್ರ ಬರ್ತೇನೆ ತಡಿ. ಒಬ್ಬ ಇದು ಮಿರ್ಚಿ ಬಜ್ಜಿ ತಂದಿದ್ದು ಕಮಲಕ್ಕ ಕೊಟ್ಟು ಅವನಿತ ಕರ್ಕೊಂಬರ್ತೇನೆ ಹೋಗಿ. ದೀಟ ಅನ್ನಕ್ಕಿಟ್ಟೆ ನಾನು, ಹಸ್ಕೊಂಡತ್ ಏನು ಮಾಡೈತಂತೆ ಆ ತಿಂದಿರ್ತಕ್ಕ ಕರೆ. ಮತ್ತು ನೀ ಆಡಿರ್ತಾನಲ್ಲ, ನಿದ್ದಿಗೆ ಬಂದ್ಬಿಡ್ತಾನೆ, ದೌಡ್ ಮಕ್ಕೊಂಡ್ಬಿಡ್ತಾನೆ ಅಂತಂದ್ರೆ ಒಂದಿಟ್ಟು ಬಿಸಿ ಅನ್ನ ಮಾಡಿ ಒಟ್ಟು ಸಾರು ಮಾಡಿದ್ನೆ ಅಂದ್ರೆ ಊಟ ಮಾಡಿ ಮಕ್ಕೋಲ್ದಾಗ ಪಾಪ.
ಏನು ತಿಂತಾವ ಬಿಡ್ತಾವ ಯವ್ವ, ಜೀವ ಮರ ಮರ ಅಂತೈತೆ ಹುಡುಗರ್ನೆಲ್ಲರೂ ಬಿಟ್ಟು ಹೋಗಾಕ. ಸಾಲಿಗೆ ಹೋದಾಗ ಏನು ಅನ್ಸೋದಿಲ್ಲ, ಇವು ನಾವು ಊರಿಗೆಲ್ಲರೂ ಹೋದ್ವಿ ಅಂದ್ರೆ ಹುಡುಗರ್ನ ಒಂದೊಂದು ಬಿಟ್ಟು ಹೋಗಿರ್ತೀವಲ್ಲ, ಮ ಜೀವ ಮರ ಮರ ಅನಿಸುತ್ತೆ, ಎಲ್ಲ ಕ್ಷೇತ್ರ ಕಡೆನೇ ಆಗ್ಬಿಟ್ಟಿರ್ತೈತಿ. ಟಮಾಟೆ ಹಣ್ಣು ಅದಾವು, ಟಮಾಟೆ ಹಣ್ಣು ಹೆಚ್ಚಿ ಸಾರು ಮಾಡಿ, ಕೊತ್ತಂಬರಿ ಇದೈತಿ ಮಸ್ತ್ ಹಂಗೆ ಸಾರು ಮಾಡಿ ಇಟ್ಟು ಹೋಗಿ ಕುಂದಿರ್ತೇನೆ. ನನಗೂ ಇದಾಗೋದಿಲ್ಲ, ಅವ್ನು ಕರ್ಕೊಂಬಂದು ಮೊದ್ಲು ಅವ್ನು ಹಾಕಿ ಕೊಟ್ಟು ಅವ್ರ ಅಪ್ಪನ ಕುಂದ್ರಿಸಿ ನಾ ಹೊಕ್ಕಿನ ಆತ ಕೊಡಾಕ. ಇಲ್ಲ ತಂದ್ರೆ ನಂಗೆ ಅತ್ತಾಗ ಕುಂತಂಗಲ್ಲ, ಮತ್ತು ಇತ್ತ ಕಡೆನ ಲಕ್ಷ ನನಗೆ ಮತ್ತೆ ತಿನ್ನ ಮತ್ತೆ ಹಾಯ್ ಕೊಡ್ಬೇಕು ಹಾಯ್ ಕೊಡ್ಬೇಕು ಅಂತೇಳಿ ಅವ್ನಿಗೆ ಹಾಕಿ ಕೊಟ್ಟ ಆತಲ್ಲ. ಕಮಲಾಕರ್ ಮನೆ ಕಡೆ ಹೋದ್ನಿ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಕುಂತು ಬರ್ತೇನೆ, ಹೆಂಗೋ ಅಡುಗೆನ ಆಗ್ಬಿಟ್ಟಿರ್ತೈತೆ. ಹೋಗಿ ಕುಂತು ಅವ್ನು ಕೊಟ್ಟು ಬರ್ತೇನೆ. ಆರೇ ಏನು ಮಾಡ್ಯಾವ ಅವು, ಮತ್ತು ಅಲ್ಲಿದ್ದ ಅಂದ್ರೆ ತರ್ರಾಗ ಮತ್ತು ಆರೇ ಬಿಡ್ತಾವ, ಮನ್ಯಾಗ ಮಾಡಿದ್ದು ವಿಷಯ ಇರ್ತಾವ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಗಿರಿಜಕ್ಕನ ಮನೆ ಕತೆಗೂ ಸಪೋರ್ಟ್ ಮಾಡತ್ತೀರಿ, ಭಾಳ ಖುಷಿ ಆತ್ರಿ. ದಯವಿಟ್ಟು ಯಾರು ಹೊಸದಾಗಿ ನಮ್ಮ ಕತೆಗಳನ್ನ ನೋಡಾತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ದಯವಿಟ್ಟು ನಮ್ಮ ಕತೆಗಳು ಇಷ್ಟ ಆಗಕತ್ತಿದ್ವು ಅಂದ್ರೆ ಲೈಕ್ ಕೊಡೋದು ಮರಿಬೇಡ್ರಿ. ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿರಿ ನಮ್ಮ ಕತೆಗಳಿಗೂ. ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದು ಭಾಳ ಜನ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸಿಗೆ ಸಪೋರ್ಟ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ಎಲ್ಲರಿಗೂ.